ಮಿಸ್ಟರ್ ಮಂಜುನಾಥ್,
ಅದೇ ಏ ವಿಶ್ವನಾಥ ನೀನು
ಸಮಯ ಬಂದರೆ ಏನೇನೋ ಆಗೋಗುತ್ತೆ, ಹುಷಾರ್.
ಈಗ ಬಗ್ಗದೇ ಇಲ್ಲ ಅವ್ರಿಗೆ.
ಮಾಲೀಕ ಇವನು, ಮಹಾರಾಜ ಇವನು, ನಿಮ್ಮ ಯೋಗ್ಯತೆಗೆ ಬೆಂಕಿ ಆಯ್ತು.
ನಾಲ್ಗೆನೆ ಮೆಟ್ಟು ಮಾಡ್ಕೊಂಡಿರೋರ ಹತ್ರ ನಾವೇನು ಬಯಸೋದು? ಬಚ್ಚಲ್ ಬಾಯಿ ವಿಶ್ವನಾಥ.
ಇವನು ಯಾವನ್ರಿ ನನ್ನ ಕರಿಯೋಕ್ಕೆ ಬಹಿರಂಗ ಚರ್ಚೆಗೆ? ಇವನೇನು ನಾನೇನ್ರಿ ಕತೆ ಇಲ್ಲ. ನನ್ನ ಪೊಲಿಟಿಕಲ್ ಇದೇನು, ಇವಂದೇನ್ರಿ ಇದು, ಏನ್ರಿ ಇದು ಇವೆಲ್ಲಗಳು? ಹಾಂ, ಯಾವ್ಯಾವ ಮೋಸ ಮಾಡಿ ಒಂದೆರಡು ದುಡ್ಡು ಮಾಡಿ ಇಟ್ಕೊಂಬಿಟ್ಟು ಇವ್ರುಗಳು. ನಾವು ಅದೆಲ್ಲ ಆಗಲ್ಲಪ್ಪ. Mister Manjunath, be careful, be careful. ಸಮಯ ಬಂದರೆ ಏನೇನೋ ಆಗೋಗುತ್ತೆ, ಹುಷಾರ್.
ಆ ಥರ ಹುಡುಕಿ ಹುಡುಕಿ ಮತ್ತು ನಾವು ಅವ್ರ ಸವಾಸಕ್ಕೆ ಹೋಗಿ ನಾವು ಅವ್ರ ಬಗ್ಗೆ ಮಾತಾಡಿಲ್ಲ. ನಮ್ಮ ಬಗ್ಗೆ ಮಾತಾಡಿದ ತಕ್ಷಣ ನಾವು ಇದಕ್ಕೆ ಬರೋದು. ಇವತ್ತು ಇದಕ್ಕೇನು ಪ್ರೆಸ್ ಮೀಟ್ ಅಂತೀರಿ, ಏನಂತೀರಿ, ಯೂಟ್ಯೂಬ್ ಚಾನಲ್ ಏನೋ ಬಂದಿತ್ತು, ಅವರು ಕೊಟ್ಟಂಥ ಆ್ಯಕ್ಷನ್ಗೆ ನಮ್ಮದು ರಿಯಾಕ್ಷನಾಗಿ ನಾವಿಲ್ಲಿ ಮಾತಾಡೋಕ್ಕೆ ಬಂದಿರೋಂಥದ್ದು. ಈಗ ಅಲ್ಲೇನೇನು ಹೇಳಿದ್ದಾರೆ ಈಗೆಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ. ಆ ವಿಚಾರವಾಗಿ ಮಾತಾಡ್ಬೋದಾಗ
ಹೇಳಿ ಈಗ ಅವರು
ಅದೇ ಮೊನ್ನೆ ಹಾಂ
ಸರ್, ಅವ್ರು ಇನ್ನೂ ಒಂದೇನು ಅಂತ ಹೇಳಿದ್ರೆ, ಈಗ JDS MLA ಇದರಲ್ಲಿ ಅವ್ರನ್ನೂ ಸಹಿಸ್ಕೋತಾ ಇಲ್ಲ, ಅವ್ರನ್ನೂ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಹರೀಶ್ ಗೌಡ್ರನ್ನು ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಯಾರು ಅಲ್ಲ ರೀ, ನೋವು ನಿಮ್ಗಾದರೆ ನೀವು ಹೇಳಬೇಕು, ಇವ್ರು ಹೇಳ್ಬೇಕಪ್ಪ. ನೋವು ನಿಮ್ಗಾದರೆ ಇವ್ರು ಹೇಳೋದಾ, ಒಪ್ಕೊಳ್ಳೋಂಥದ್ದಾ? ನೀವು ಹೇಳಿ. ಇದು ಕಷ್ಟ ಆಗುತ್ತೆ. ಅವರು ಬಂದು ಹೇಳಿದ್ರೆ ಅದು ಹೇಳ್ತೀನಿ ನಾನು. ಅದನ್ನು ಮುಂದುವರೆದು ಹೇಳಿದ್ದೀನಿ. ನೀವು ಅದು ನೋಡಿದ್ರೆ ಈಗ ನೀವು ವಿಶ್ವನಾಥ್ ಥರ ಪ್ರಶ್ನೆಗೆ ಕಷ್ಟ ಆಗುತ್ತೆ. ನಾನು ಅದರಲ್ಲಿ ಏನೇನು ಮಾತಾಡಿದ್ದೀನಿ
ಸಬ್ಜೆಕ್ಟ್ ಮಾತಾಡಿ ಸರ್, ಆಯ್ತು ಸಬ್ಜೆಕ್ಟ್.
ಅಲ್ಲ, ಈಗ ಅವ್ರಿಗೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಸರ್?
ಅದು ನೀವು ಒಂದು ನಿಮಿಷ ನಂದೆಲ್ಲ ಮುಗಿಸಿದ್ಮೇಲೆ ನೀವೆಲ್ಲ ಕೇಳಿ, ಅದು ಲಾಸ್ಟಲ್ಲಿ ಪ್ರಶ್ನೆ ಕೇಳಿ.
ಹೇಳಿ ಸರ್, ಹೇಳಿ ಸರ್.
ಈಗ ನಾನು ಇಲ್ಲಿ ಬಂದು ಕೂತು ಆ ಯೂಟ್ಯೂಬಲ್ಲಿ ಮುಖಾಂತರ ಸಾರ್ವಜನಿಕವಾಗಿ ಏನೇನು ಪದಗಳನ್ನ ಬಳಸಿದ್ದಾರೆ, ಏನೇನು ವಿಚಾರಗಳನ್ನ ಹೇಳಿದ್ದಾರೆ, ಆ ವಿಚಾರಕ್ಕೆ ಆ್ಯಕ್ಷನ್ಗೆ ರಿಯಾಕ್ಷನ್ ರೀತಿಲಿ ನಾನಿಲ್ಲಿ ಕೂತಿದ್ದೇನೆ. ಅದನ್ನು ನಾನು ಹೇಳಿದ ಮೇಲೆ ನಿಮ್ಗೆ ಏನೇನು ಪ್ರಶ್ನೆ ಆಯಿತು ಪ್ರಶ್ನೆ ಮಾಡಿ ಅಂತಂದಾಗ ನೀವು ಮಾಡಿ. ಓಕೆ. ಈಗ ಆ ಹುಣಸೂರ್ದು ಪಾರ್ಟಿ ಎಪಿಸೋಡ್ ಆಯಿತು, ಅದಕ್ಕೆ ಎರಡು ಚಾನೆಲ್ ಅವರು ಇಲ್ಲಿ ಹೋಗಿ ಎಲ್ಲ ಹೋಗಿ ಕೇಳ್ಕೊಂಡ್ರು, ಬಂದರು, ಎಲ್ಲ ಮಾಡಿದ್ರು. ಈಗ ಅವರು ಹೇಳಿರೋವೆಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ ಆ ಚಾನಲಲ್ಲಿ. ಅದರಲ್ಲಿ ಮೊದಲನೇದಾಗಿ ಅವರು ಏನು ಹೇಳೋದು, ಇದು ಆ್ಯಕ್ಷನ್ಗೆ ರಿಯಾಕ್ಷನ್ನು. ಮತ್ತು ನೀವು ತಪ್ಪು ಮಾಡಿದ್ದೀರಿ, ಆ ವಿಚಾರನ ಸಂಪೂರ್ಣವಾಗಿ ತಿಳ್ಕೊಳ್ಳದೆ ಬಾಲಿಶವಾಗಿ ನೀವು ಇಂಟರ್ವ್ಯೂ ಕೊಟ್ಟಿದ್ದೀರಿ ಅನ್ಬೇಕಾದನ್ನ ಬಾಲಿಶವಾಗಿ ಇಂಟರ್ವ್ಯೂ ಕೊಟ್ಟಿದ್ದೀರಿ. ವಿಚಾರ ಏನು ಅನ್ನೋದೇ ತಮಗೆ ಗೊತ್ತಿಲ್ಲ. ನಾನು ಅಲ್ಲಿ ಬಳಸಿದಂಥ ಪದ, ನೀವು ಇಷ್ಟೆಲ್ಲ ಕೂಗಾಡಿ ಏಯ್ ಮಂಜುನಾಥ ನೀನು ಮಾಲೀಕನಲ್ಲ, ನೀನು ಯಾವನೋ ನೀನು ಅನ್ನೋ ಹೇಳೋ ಬದಲು ಏ ಮಂಜುನಾಥ ಇದೇ ನಿಂಗೆ ಹಿಂಗಾಗಿದೆ ಅಂತ ಕರೆದಿದ್ರೆ ನಿನ್ನ ಕಾರ್ಯ. ಈಗ ಬಗ್ಗದೇ ಇಲ್ಲ ಅವ್ರಿಗೆ.
ನೀನು ಬಳಸಿರೋ ಪದಗಳಿದೆಯಲ್ಲಪ್ಪ ಪುಣ್ಯಾತ್ಮ, ನಾವು ಬಗ್ಗ ಪ್ರಶ್ನೆನೇ ಇಲ್ಲ. ಈಗ ಇಲ್ಲಿ ಶುರುವಾಗೋದು ಏನಪ್ಪ ಅಂತಂದರೆ, ಯೂಟ್ಯೂಬ್ ಚಾನಲಿನ ನಾನು ಹೇಳದ ಪದವನ್ನು ಬಳಸ್ಕೊಂಡು ಪ್ರಚೋದನಕಾರಿಯಾಗಿ ಅವರು ಪ್ರಶ್ನೆ ಮಾಡಿದ್ದಾರೆ. ಆ ಪ್ರಶ್ನೆ ನಾವು ಹೇಳಿದ್ದೀವೋ ಇಲ್ವೋ ಅಂತ ತಿಳ್ಕೊಳ್ಳದೆ ಆರ್ಡಿನರಿ ಮನುಷ್ಯನಾಗಿ ನೀವು ಅದಕ್ಕೆ ಭಾಳ ಅತ್ಯಂತ ಕೆಟ್ಟ ಪದಗಳಲ್ಲಿ ನೀವು ಸಂಬೋಧಿಸಿದ್ದೀರಿ. ಹಂಗೆ ಹೇಳಿರ್ತಾನ ಹೇಳಿಲ್ವಾ ತಿಳ್ಕೊತೀನಿ ಮಾಡಬೇಕು ಅನ್ನೋದೇನೋ ಇರಬೇಕಲ್ಲ. ನನಗೆ ಅದರಲ್ಲಿ ಹೇಳೋರಲ್ಲ ಏನಂತ, ಸಾರ್ವಜನಿಕ ಬದುಕಿನಲ್ಲಿ ಹೆಂಗೆ ನಡಿಬೇಕು ಹೆಂಗೆ ನುಡಿಬೇಕು ಅನ್ನೋದೇ ಗೊತ್ತಿಲ್ಲ ಅಂತ, ಇವ್ರಂಗೆ ನಡಿಬೇಕು ನುಡಿಬೇಕು ಅಂತ ಅವ್ರು ಹೇಳ್ತಾವ್ರ? ನಾಲ್ಗೆನೆ ಮೆಟ್ಟು ಮಾಡ್ಕೊಂಡಿರೋರ ಹತ್ರ ನಾವೇನು ಬಯಸೋದು? ನಾವು ಅದಕ್ಕೆ ಹೇಳ್ತೀನಿ, ಅಲ್ಲೇ ಅದು ಹೇಳಿದ್ದೀನಲ್ಲ, ಬಚ್ಚಲ್ ಬಾಯಿ ವಿಶ್ವನಾಥ, ಬಚ್ಚಲ್ ಬಾಯಿ ವಿಶ್ವನಾಥ್ ಅವರೇ, ನಾನು ಅಲ್ಲೂ ನಿಮ್ಗೆ ಅದನ್ನೇ ಹೇಳಿರೋದು. ಈ ಬಚ್ಚಲ್ ಬಾಯಿಗೆ ಒಳ್ಳೆ ನೀರು, ಅರ್ಶಿನ ನೀರು, ಕೆಟ್ಟ ನೀರು, ಎಳ್ನೀರು ಹಾಕಿ ಎಲ್ಲನೂ ಒಳ್ಳೆಯದೇ ಅದಕ್ಕೆ. ಆ ರೀತಿ ಬಾಯಿನ ಕೆಡಿಸ್ಕೊಬಿಟ್ಟು ಏನೋ ಮಾತಾಡ್ತೀನಿ ಅಂದರೆ ಎಲ್ಲ ಮಾತಾಡೋದಕ್ಕಲ್ಲ. ನಾವು ಆ ಪದ ಬಳಸಿದರೆ ಬಳಸೋದು ಅಂತ ಹೇಳ್ಬೇಕು. ಅದಕ್ಕೆ ಯಾರೋ ಕೇಳ್ಬಿಟ್ರು ಅಂತ ಹೇಳಿದಾಗ ಅದು ಕಷ್ಟ ಆಗುತ್ತೆ. ನೀವು ಹಂಗೆ ಹೇಳ್ಕೊಬಂದರೆ ಅರಸ್ನವ್ರ ಬಗ್ಗೆನೂ ಮತ್ತೆ ಶುರು ಮಾಡಿದ್ದೀರಿ. ಅರಸ್ನವ್ರು ನಾನೊಬ್ಬರು ನೆನೆಸ್ಕೊಳ್ಳೋದು, ಅರಸ್ನವ್ರು ನೆನೆಸ್ಕೊಳ್ಳೋಂಥ ನೂರಾರು ಪುಣ್ಯಾತ್ಮರಾದರೆ ಹಿಂಗೆ ಬೂಟಾಟಿಕೆಗೆ ನೆನೆಸ್ಕೊಳ್ಳೋದಲ್ಲ.